Hello friends, ಎಲ್ಲರೂ ಇದ್ರ ಅಂತೂ ಸೂಪರ್ ಆಗಿದ್ದೀನಿ. ಅದನ್ನ ಇವಾಗ ನಾನು ನಿಮ್ಮ Ganavivijay ಒಂದು ಲೈಕ್ ಮಾಡಿ ವಿಡಿಯೋನ ಫೋನ್ ನೋಡಿ ಸ್ಕಿಪ್ ಮಾಡಲೆ. ಬೆಳಗಿಂದ ಕೆಲಸಗಳೇ ನಿಲ್ಲಲ್ಲ, ಮಕ್ಳು ಇಟ್ಕೊಂಡು ಕೆಲಸಗಳು ಮಾಡ್ತಾನೆ ಇರಬೇಕು. ಇವಾಗ ಅವ್ರು ಬಂದ್ರು ಕೆಲಸ ಮಾಡ್ತಾ ಇರ್ಬೇಕು. ಅವ್ರು ಪಾಪನ ಇಟ್ಕೊಂಡಿದ್ರು, ಅವ್ರಿಬ್ರಿಗೆ ಸ್ನಾನ ಮಾಡಿಸ್ತಿದ್ದಾರೆ. ನಮ್ಮ ದೇವ ನೋಡಿ ಸೌಂಡ್ ಮಾಡ್ತಾ ಇದ್ದಾನೆ. ಇವಾಗ ಬಟ್ಟೆ ಹಿಂಬಿಡಿಸ್ತಾ ಇದ್ದೀನಿ. ನಂಗೆ ಇನ್ಯಾವ್ದೂ ಇಷ್ಟು ಕಷ್ಟ ಅನ್ಸಲ್ಲ, ಈ ಬಟ್ಟೆ ಹಿಂಬಿಡ್ಸೋದೇ ತುಂಬಾ ಕಷ್ಟ ನನಗೆ.
ಬಟ್ಟೆ ಮುಡ್ಸೋದು, ಬಟ್ಟೆ ಒಗೆಯೋದು, ಬಟ್ಟೆ ಜೋಡಿಸೋದು.
ಏನ್ ಬೇಕಾದ್ರೂ ಮಾಡ್ಬಿಡ್ತೀನಿ, ಈ ಬಟ್ಟೆ ಜೋಡ್ಸೋದೈತಲ್ಲ ಹೆವಿ ಕಷ್ಟ.
ಹ್ಮ್
ಮನೇನ ಬೇಕಾದ್ರೆ ಎಷ್ಟೊಂದ್ ಜನ ಕಸ ಗುಡ್ಸಿ ಮನೆ ಒರೆಸಿ ಎಲ್ಲ ಕ್ಲೀನ್ ಮಾಡ್ಬಿಡ್ತೀನಿ.
ಹಾಂ
ಈ ಹಾಸಿಗೆ ಬೆಡ್ ಕವರ್ ಎಲ್ಲ ಹಾಕ್ತೀನಿ.
ಹಾಂ
ಅಡ್ಗೆ ಏನ್ ಮಾಡೋಣ ಅಂತ ಚಿಂತೆ ಚಿಂತೆ ಪಡೋದು ಮಾಡ್ಬಿಡ್ತೀನಿ. ಅದ್ ಏನ್ ಮಾಡೋಣ ಏನ್ ಮಾಡೋಣ, ಇದ್ ಬೇಡ ಅದ್ ಬೇಡ, ನಾನು ಏನ್ ಮಾಡೋದು ಅದ್ ಬೇಡ ಇದ್ ಬೇಡ ಅನ್ನೋದ್ ಕಂಡ್ರೆ ಆಗಲ್ಲ. ಈ ಬಟ್ಟೆ ಮುಡ್ಸೋದಂತೂ ಆಗಲ್ಲ. ನನಗೆ ತುಂಬಾ ಇರಿಟೇಟಿಂಗ್.
ಹ್ಮ್
ಅದೇನ್ ಮಾಡೋದು, ಮಾಡ್ಲೇಬೇಕು, ವಿಧಿ ಇಲ್ಲ.
ನಮ್ ದಿವ ಬ್ಯಾರಪ್ಪ ಬ್ಯಾರಪ್ಪ ಅಂತ ಹಿಂಸೆ. ಇನ್ನೊಂದು ಏನಪ್ಪ ಅಂದ್ರೆ ಗೈಸ್, ನಮ್ಮ ನವಿಕೈಗೆ ದುಡ್ಡು ಕೊಟ್ರೆ ಏನು ಮಾಡ್ತಾಳೆ ಅಂದ್ರೆ, ತಪ್ಪು ಕೆಲಸನೆಲ್ಲವ ಕೊಟ್ಟಿದ್ದೀನಿ ಕಾಸು, ಮನೆ ಮೇಂಟೈನ್ ಮಾಡಮ್ಮ ಅಂತವ, ಅದ್ರಲ್ಲಿ ಉಳಿಸ್ಕೊಂಬಿಟ್ಟು ಏನು ಮಾಡಿದ್ಯಾ?
ನೋಡೋಕಿನ್ನ
ಚೆನ್ನಾಗಿ ಬೈಸ್ಕೊಂಡಿದ್ದಾಳೆ ನನ್ನ ಕೈಲಿ. ನೋಡಿ, ಇದನ್ನ ತರಿಸ್ಕೊಂಡಿದ್ದಾಳೆ, ನನ್ಗೆ ಕೂತ್ಕೊಳ್ಳೋಕೆ ಜಾಗ ಇಲ್ಲ ಅಂದ್ಬಿಟ್ಟು. ಚೆನ್ನಾಗೂ ಇಲ್ಲ ಇದು ನೋಡಿ. 5500 ಆಲ್ ನೋಡಕ್ ಮಾತ್ರ ಹೆಂಗಿದೆ ಗೈಸ್, ಒಂಚೂರೂ ಚೆನ್ನಾಗಿಲ್ಲ. ಏನಪ್ಪಾ ಅಂದ್ರೆ ಅದ್ರೊಳಗಿರೋದು ಧರ್ಮಕೋಲು ಫುಲ್ಲು. ನೋಡಿ, ನಮ್ ದಿವಾನೇ ಎತ್ಬೋದು ಅದನ್ನ, ಹಂಗೈತೆ, ವೇಟೇ ಇಲ್ಲ. ಅವಳಿಗೆ ಕುತ್ಕೊಳಕ್ ಜಾಗ ಇರ್ಲಿಲ್ಲಂತೆ, ಅದಕ್ಕೆ ತರ್ಸ್ಕೊಂಡಿದ್ದಾಳಂತೆ. ಇನ್ನೇನ್ ಮಾಡೋದು, ಬೈದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಆಯ್ತು ಬಿಡು,
ಓವರ್ ಆಡ್ಬಿಡಿ.
ಎತ್ಬೋದು ಬಿಡು ಮಗನೇ, ನಂಗೆ ಗೊತ್ತು ನೀನು ಎತ್ಬೋದು ಬಿಡು. ಹಂಗೆ ಬೆಡ್ಡು ಆಗುತ್ತಲ್ಲ ಅಂದ್ಬಿಟ್ಟು ನಾನು ಅವತ್ತು ಹೇಳಿದ್ದೆ ತರ್ಸ್ಕೊಡ್ತೀನಿ ರೀ ಅಂತವ. ಆಮೇಲೆ ಯಾರ್ಯಾವ್ದೋ ವಿಡಿಯೋ ನೋಡಿದ್ದೆ, ಚೆನ್ನಾಗಿರಲ್ಲ ಅದು ಅಂತ ಹೇಳಿದ್ರು.
ಏಯ್ ಬಿಡ,
ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದಾಳೆ, ಬಂದಿದೆ ಅದು ಇವತ್ತು.
ಇದಕ್ಕೆ ಎರಡು ಪಿಲ್ಲೋ ಕೊಟ್ಟವ್ರೆ ನಮ್ಮ ಮಕ್ಳು.
ಹಾಂ
ಅದನ್ನು ಹಾಳು ಮಾಡ್ತಾರೆ, ಹೆಂಗೋ ಚೆನ್ನಾಗಿದೆ ಅದು, ಅದನ್ನ ಹಾಳು ಮಾಡ್ತಾರೆ ಅಂತ ಅದು ಹಾಕಿಲ್ಲ.
ಹಾಂ ಏನು ಶಂದರ್ ಬೇವತ್ತಾಗಿದ್ದೀರಾ?
ಕೆಲ್ಸ ಹಂಗೈತೆ.
ಹೌದಾ ದಿವಿ, ಒದೆ ಬೇಕಾ ನಿಂಗೆ? ಹ್ಞೂ ಆಯ್ತು ಬಾ. ಹ್ಞೂ ಬನ್ನಿ, ಸ್ನಾನ ಮಾಡಿಸ್ತೀನಿ ಬನ್ನಿ. ನೋಡಿ, ಸ್ನಾನ ಅಂದ್ರೆ ಇಷ್ಟ ಓಡುತ್ತೆ ಹೇಳ್ತಾ ಇದ್ರಲ್ಲ.
ಐಸ್ ಕ್ರೀಮು ಖುಷಿ ಬಂದು ಅಂತ ಮಡಗಿದ್ರು ಇವರು.
ಹಾಂ
ನಂಗೆ ಮಧ್ಯಾಹ್ನ ತುಂಬಾ ತಿನ್ಬೇಕು ಅನ್ಸಿತ್ತು.
ಹಾಂ
ಇವ್ರಿಬ್ರು ಕಾರಣಂಗೆ ಹೆಂಗಪ್ಪ ತಿನ್ನೋದು ಅಂತ ಅನ್ಸಿತ್ತು.
ಹಾಂ
ಇವರಿಬ್ರಿಗೆ ಕಂಪ್ಯೂಟರ್ ಹಾಕೊಟ್ಬಿಟ್ಟು ಮೆಲ್ಲಕ್ಕೆ ಎತ್ಕೊಂಡ್ಬಂದು ರೂಮಲ್ಲಿ ತಿಂದ್ಬಿಟ್ಟೆ. ಅವ್ರು ಕೊಟ್ರು ಶೀತ ಆದಂಗೂ ಆಗುತ್ತೆ.
ಇದು ಮೋಸ ತಾನೇ ಇದು. ಬಾ.
ಆಗ್ಲೇ ಅವನಿಗೆ ಖುಷಿಗೆ ಸೋರ್ತಾ ಇದೆ, ಇನ್ನೂ ಜಾಸ್ತಿ ಆಗ್ಬಿಡುತ್ತಲ್ಪ, ಏನಪ್ಪ ಮಾಡೋದು.
ಹಾಂ, ಯಾರೊಬ್ರು ಕಮೆಂಟ್ ಹಾಕಿದ್ರು ಮಳೆಗಾಲದಲ್ಲಿ ತಿನ್ನಕ್ಕೆ ಒಂಥರ ಮಜಾ ಚೆನ್ನಾಗಿರುತ್ತೆ ಅಂತ.
ನನಗೆ ಇಷ್ಟ ನೋಡಿ, ಶೀತನೇ ಹೊಂಟೋಗ್ಬಿಟ್ಟೈತೆ ನನಗೆ ಅದು ತಿಂದ ತಕ್ಷಣ.
ಐಸ್ ಕ್ರೀಮ್. ಹ್ಮ್
ಮೋಸ್ಟ್ಲಿ ಶೀತ ಆಗಿತ್ತೇನೋ ಅದು, ಐಸ್ ಕ್ರೀಮ್ ಈಟ್ ಅಲ್ವಾ ಮತ್ತು ಎಲ್ಲೋ ಹೋಯ್ತೇನೋ ಅನ್ಸುತ್ತೆ ನನಗೆ ಪ್ರಕಾರ.
ಹ್ಮ್ ನವಿ, ಸೋಫಾ ತರಿಸ್ತಲ್ಲ, ಎಷ್ಟು ಅಮೌಂಟು?
ಏ ಹೋಗುದು ತಲೆ ತಿನ್ಬೇಡಿ ನಮ್ಗೆ.
ನೋಡಿ ಗೈಸ್, ತರ್ಸ್ಬಿಟ್ಟು ಬೈಸ್ಕೊಂಡಲ್ಲ ಅಂತವ ಇವಾಗ ನನ್ನ ಜೊತೆ ಮುನ್ಸ್ಕೊಂಡಿದ್ದಾಳೆ. ಯಾಕಪ್ಪ ಬೈದಿದ್ದು ಅಂದರೆ, ಈ ಮಕ್ಳ ಹತ್ರ ಇವು ಬಾಳಿಕೆ ಬರ್ತಾವ ಗೈಸ್. ನೋಡಿ, ವಿಡಿಯೋದಲ್ಲಿ ಕಾಣಿಸ್ತೈತೆ ಇಲ್ವೋ ಗೊತ್ತಿಲ್ಲ, ಒಂದು ಗೀಟ್ ಎಳೆದ್ಬಿಟ್ಟಿದ್ದಾರೆ ಆಲ್ರೆಡಿ. ಕಡ್ಡಿ ತಗೊಂಬಿಟ್ಟು ಇವನಲ್ಲೇ ಅದನ್ನು ಬೆಂಟಕ್ಕೆ ಹೋಗೋನು. ಸ್ನಾನ ಮಾಡ್ಕೊಂಡು ಇವಾಗಿನ
ಕಡ್ಡಿ ತಗೊಂಡಲ್ಲ, ಮೊಚ್ಚಕಾಯಿ ನೀವನ್ನೇ ಕೊಟ್ಟಿದ್ದು ಅವನ ಕೈಗೆ, ನಿಮ್ಮಿನ ಆಗಿದ್ದು.
ಇವನೊಬ್ಬ ಇಲ್ಲಿ ಸ್ನಾನ ಮಾಡ್ಕೊಂಡು, ಇಬ್ರು ಒಂದೇ colour dress, blue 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 Bablu, ಏಯ್ ಖುಷಿ, ಬಬ್ಲು ಖುಷಿ, ಓಯ್ ದಿವಿ, ದೋಸೆ ಮಾಡ್ತಾ ಇದೀಯಾ?
ಮುಟ್ಟಬೇಡ ನೀವು, ಅದೇ ಮಾಡ್ಕೊಳಕ್ಕೆ.
ಹ್ಞೂ ಮಾಡು. ನೋಡಿ ಇವಾಗ ಇಬ್ರು ಸ್ನಾನ ಮಾಡ್ಕೊಂಡು ಆಯ್ತಿದ್ದಂಗೆ ಊಟ ತಿನ್ನಿಸ್ಕೊತಾ ಇದ್ದಾರೆ. ಎಷ್ಟು ಮುಂಚೆ ಎಲ್ಲ ಹೆಂಗ್ ತಿನ್ನೋರು ಅಂದ್ರೆ ಅವರೇನೆ ಹಾಕೊಟ್ಟಿದ್ರೆ, ಇವಾಗ ಹಾಕೊಡ್ಬೋದು, ಎಲ್ಲಿ ಗಲೀಜು ಮಾಡ್ಬಿಡ್ತಾರೋ ಮನೆಯೆಲ್ಲ ಅಂದ್ಬಿಟ್ಟು ನಮ್ಮ ನವಿ ಅವರೇ ತಿನ್ನಿಸ್ತಾ ಇದ್ದಾರೆ.
ನಾನ್ ತಿಂತೀನಿ, ಅರ್ಧ ಕೈಲಿ ತಿನ್ಬೇಡ.
ನಮ್ಮ ಖುಷಿ ಏನು ಗೊತ್ತಾ ಗೈಸ್, ಬೇಗ ಬೇಗ ಜಲ್ದಿ ಜಲ್ದಿ ಕೊಡಬೇಕು. ಹ್ಞೂ ಕುಡಿ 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 ಕುಡಿ, ತುಂಬಿಸ್ಕೊಂಡ್ಬಿಡ್ತೀನಿ ಅಂತಾನು.
ಆಮೇಲೆ ತಿನ್ನಲ್ಲ, ಬಿಸಿ ಬಿಸಿ ಇದ್ದಾಗ ತಿನ್ನಕ್ ಓಡಾಡ್ತಾನೆ.
ಹ್ಞೂ ಹ್ಞೂ ನಮ್ ದಿವ ಗುಡ್ ಬೈ. ಕಾಲ್ ತೆಗಿ ಮಗನೇ ದಿವಿ,
ಹಂಗೆಲ್ಲ ಕುತ್ಕೊಬಾರ್ದು, ಚೆನ್ನಾಗಿ ಕುತ್ಕೋಬಹುದು.
ಕರೆಕ್ಟಾಗಿ ಕೂಚು ಮನೆ.
ಚಕ್ಲು ಬಟ್ಟೆ ಇನ್ನೂ ಆ ಕಡೆ ಬರಲ್ಲ ಅಂತ ಇವಂಗೆ. ಯಾರೇ ಖುಷಿ ಸಕ್ಕದಾಗಿ ಹಾಕೋದನ್ ಚಕ್ಲು.
ಹ್ಞೂ ಚಕ್ಕ ಬ್ಲೇಡ್ ಹಾಕೊಂಡ್ ಕೂತ.
ನೀನು ಅಣ್ಣನ ಕುತ್ಕೋ, ಅಣ್ಣನ ಕುತ್ಕೋ, ಅಣ್ಣನ ಕುತ್ಕೋ.
ಆ ಏನ್ ಮಗನೇ, ಪಾಪ ಆ ಕಡೆ ನೋಡದೆ.
ಅಲ್ಲೋಡಲ್ಲ ಅಣ್ಣ ಹೆಂಗ್ ಕೂತಾನೆ, ಚಕ್ಲು ಬಟ್ಟೆ ಹಾಕೊಂಡ್ ಕುತ್ಕೋ ನೀನು.
ಹಾಂ ಗುಡ್ ಖುಷಿ, ಗುಡ್ ದಿವಾ ಗುಡ್.
ಜೀವ ಇವಾಗ್ಲೂ ಈ ಕಾಲು ಹೊರಡಿಗ್ ಬರುತ್ತೆ, ಒಳಗ್ ಹೋಗಲ್ಲ, ಎಲ್ಲ ಇವತ್ತು ಎಳ್ಕೊಂಡ್ ಕೂತವ್ನೆ.
ಹಾಂ
ಬಕ್ಕ ಬಕ್ಕ ಬಗ್ಗಿಂಗೆ ಫುಲ್ ಬಾ ಆಗಲ್ಲ.
ಹ್ಞೂ ಸರಿ, ಊಟ ಮಾಡಿಸಿ. ಹಾಗಲ್ಲ, ಎರಡು ಮಕ್ಳಿದ್ರೆ ಒಂದ್ ಸುಲಭ ಗೈಸ್ ಊಟ ಮಾಡ್ಸೋದು.
ಆಯ್ತು ತೆಗಿ, ಆಯ್ತು.
ಇವನ್ ತಿಂತಲ್ಲ ಅಂತ ಅವ್ನ್ ತಿನ್ನೋದು, ಅವ್ನ್ ತಿಂತಾನಲ್ಲ ಅಂತ ಇವನ್ ತಿನ್ನೋದು. ಖುಷಿಗೆ
ತಿನ್ನಲ್ಲ, ಅವ್ರವ್ರಿಗೆ ಹಾಕೊಟ್ರೆ ತಿನ್ನಲ್ಲ. ಇಬ್ರು ನಂಗ್ ಬೇಡ ಅಂತಾರೆ, ಅದು ಎಸ್ಕಾಡ್ತಾರೆ.
ಎಸ್ಕೊಂಡು ಚೆಲ್ಲಾಡ್ಕೊಂಡು ಚಮಚನೆಲ್ಲ ಸುತ್ತಾಡ್ಕೊಂಡು ಹಿಂಗ್ ಮಾಡ್ತಾರೆ.
ಹಾ
ಇವಾಗ ಏನಂದ್ರೆ, ಎಲ್ಲಿ ಅವ್ರ ಅಣ್ಣಂಗೆ ಕೊಟ್ಬಿಡ್ತಾಳ ಅಂದ್ಬಿಟ್ಟು ಇವನ್ ಇಸ್ಕೊಳ್ಳೋದು, ಎಲ್ಲಿ ಅವನಿಗೆ ಕೊಟ್ಟು ಇವನ್ ಕಾಲ್ ಮಾಡ್ತಾನ ಅಂತ ಅವ್ನು ಇಸ್ಕೊಳ್ಳೋದು. ಯಪ್ಪ ನೋಡ್ತಾ ಇರೋದು ನೋಡಿ ಹೆಂಗೆ ಡೀಸೆಂಟಾಗಿ ಕುತ್ಕೊಂಡು ತಿಂತಾ ಇರೋದ ಖುಷಿ.
ಒದ್ಬಿಟ್ರೆ
ಖುಷಿ.
ಹೆಂಗ್ ನಾಡ್ಕೊಡ್ತಾನೆ ಬರೀ ದಿವಂಗೆ ಎದುರಿಸ್ತಿದ್ರು, ಏನೋ ತಪ್ಪು ಮಾಡ್ದ ಅಂತ ಬಾಯಿ ಮೇಲೆ ಹಿಂಗ್ ಕೈ ಹಾಕೊಂಡ್ ಕೂತಿದ್ದ ಫ್ರೆಂಡ್ಸ್.
ಹ್ಞೂ
ಎಷ್ಟ್ ಚೆನ್ನಾಗಿತ್ತು ಕ್ಯೂಟ್ ಆಗಿದ್ದಾಳೆ.
ಹ್ಮ್ ಯಪ್ಪ, ನಂಗೂ ಎಲ್ಲಿ ಒದೆ ಬೀಳುತ್ತು ಅಂತ. ಹಾ ತಿನ್ನು.
ಅಪ್ಪಂಗ್ ಹೊಡೆದು ನೋಡಿ, ನಾವು ಒಂದ್ ಪಾಪನೆಲ್ಲ ಹಿಂಗೆ ಮಾಡ್ಬಿಡೋನು. ತುಂಬಾ ಸರಿ ಚೆಲ್ಬಿಟ್ಟಿದೀನಿ ಸರಿನಾ, ನಾನ್ ತಿನ್ಸ್ಬೇಕಾದ್ರೆ ಹಿಂಗೆ ಎತ್ತು ಬಿಡೋನು ಸರಿ, ಎಲ್ಲ ಫುಲ್ ಚೆಲ್ಲೋಗಿರೋದೈತೆ.
ಹಾ
ನಾನು ಚೆಲ್ಲಲ್ಲ.
ಹಾಯ್ ಗಾಯ್ಸ್, ಮಾರ್ನಿಂಗ್ ವ್ಲಾಗ್ ಹಂಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
fried rice, wow, egg fried rice guys, first time. ನಾನು ತುಂಬ ದಿವಸದಿಂದ ಕೇಳ್ತಾನೆ ಇದ್ದೆ ಮಾಡು ಮಾಡು ಅಂತ. ಇವಳು ಯಾವತ್ತೂ ಮಾಡ್ತಿರ್ಲಿಲ್ಲ, ನನ್ನ ಕೈಲಿ ಮಾಡ್ಸೋಳು.
ಹೆಂಗೈತೆ?
ಸಖತ್ತಾಯ್ತು.
ಹೌದಾ? ಯಾರೋ ಒಬ್ರು ನೆನ್ನೆ ಬೈತಿದ್ರು ಗೈಸ್ ನನಗೆ, ಇದು ಸೋಫಾ ತರಿಸಿರೋದಕ್ಕೆ. ಇವಾಗ ಅದ್ರ ಮೇಲೆ ಬಂದು ಕೂತಿದ್ದಾರೆ.
ಕುತ್ಕೊಳ್ಳೋಕೆ ಜಾಗ ಇಲ್ಲ.
ಹೋಗಿ ಚೇರ್ ಮೇಲೆ ಹೋಗಿ, ನಿಮ್ಮ ಪ್ಲೇಸ್ಗೆ ಹೋಗಿ, ನಂದಿದ್ದು.
ನಾನು ಹೆಂಡತಿ ಪಕ್ಕ ಕೂತ್ಕೊಳ್ಳೋಣ ಅಂತ.
ಹೌದಾ, ಚೆನ್ನಾಗಿದ್ಯಾ? ತುಂಬ ದಿನ ಆಯಿತು ನನಗೂ ತಿನ್ನಬೇಕು ಅನಿಸಿತ್ತು, ಇವರು ಕೇಳ್ತಾನೆ ಇದ್ರು, ಅದಕ್ಕೇ ಮಾಡಿದ್ದೀನಿ ಇವತ್ತು. ಚೆನ್ನಾಗಿದ್ಯಾ? ನಿಜ ಹೇಳು, ಸುಳ್ಳು ಹೇಳ್ಬೇಡ. ಇವ್ರಿಗೆಲ್ಲ ತುಂಬ ದಿನ ನಾನು ಯಾವಾಗ ಮಾಡಿಸಿದ್ರು ಫ್ರೈಡ್ ರೈಸ್ ಇವಾಗ ಇಲ್ಲ, ಒಂಚೂರು ಯೂಟ್ಯೂಬ್ ನೋಡಿಲ್ಲ.
ಯೂಟ್ಯೂಬ್ ನೋಡ್ಕೊಂಡು ಮಾಡ್ದಾ?
ನೀನು ಏನೇನು ಹಾಕ್ತಿದ್ದೆ ಅದೆಲ್ಲ ನೋಡ್ಕೊಂಡು ಮಾಡಿದೆ. ಹಾಲು ಕಾಯಕ್ಕಿಟ್ಟಿದ್ದೀನಿ ಇವಾಗ, ಹಾಲು ಕುಡಿತಾರೆ ಮನೆ ಇಟ್ಕೊಳ್ಳಿ.
ನೋಡು.
ಬರ್ತಾ 1 ಲೀಟ್ರ್ ಹಾಲು ತೊಗೊಬಂದರು, ಅದ್ರ ಜೊತೆಗೆ ಒಂದು ಲೋಟ ನೀರು ಹಾಕಿ ಹಾಲನ್ನ ಹೆಚ್ಚಿಗೆ ಮಾಡಿದ್ದೀನಿ. ಹಾಲೇನು ಜಾಸ್ತಿ ಬರ್ತಾಯಿಲ್ಲ ಗಾಯ್ಸ್, ಚೂರೇ ಚೂರು ಬರ್ತಾಯಿದೆ. ಹೆಚ್ಚಿಗೆ ಬರುತ್ತೆ ಅಂತ ನಮ್ಮ ಮನೆಯವ್ರು ಹೇಳಿದ್ರು, ನಂಗೇನು ಹತ್ರ ಅನ್ಸಲ್ಲ,
50 ml, 50 ml ಜಾಸ್ತಿ ಬರುತ್ತಮ್ಮ.
ನಂಗೇನು ಹತ್ರ ಅನ್ಸಲ್ಲ. ಸಕ್ಕತ್ತಾಗೈತೆ ತಿನ್ನೋಕ್ಕೆ. ನಾನು ಇನ್ನೂ ತಿಂದಿಲ್ಲ. ಫೇಸ್ ವಾಶ್ ಎಲ್ಲ ಯಾಕೆ?
ನಿಮ್ಮ ಮಗ ತುಂಬಾ ಇಷ್ಟಪಡ್ತಿದ್ದಾನೆ ಯಾಕೋ? ಎಗ್ ಹಾಕಿದ್ಯಾ?
ಹಾಂ, ಸಾಸ್ ಇದೆಯೇ?
ಆಮೇಲೆ ಸಾಸ ಕೊಡ್ತೀಯಾ? ಅಮ್ಮ ಸೂಪರ್ ಅಮ್ಮ, ಎಮ್ಮಿ ಅಮ್ಮ.
ಹ್ಞೂ, ಏನೋ ಒಂಥರ ಚೆನ್ನಾಗಿ ಕಾಣ್ತಿದೆಯಲ್ಲ, ಕುತ್ಕೊಳ್ಳೋಕ್ಕೆಲ್ಲ ಕಂಫರ್ಟ್ ಆಗಿರುತ್ತೆ.
ಇನ್ನ ಎದ್ದಿಲ್ಲ.
ಬೇಡ, ಅವ್ರು ಎದ್ದೇಳೋ ಟೈಮಿಗೆ ಎದ್ದೇಳಬೇಕು, ಇಲ್ಲಾಂದ್ರೆ ರಚ್ಚೆ ಮಾಡ್ತಾರೆ. ಇವಾಗ ಬೇರೆ ಹಾಲು ಕಾಯಿಸ್ಬೇಕಾದ್ರೆ ಆರಿಸ್ಬೇಕಾ, ತುಂಬ ಅಳ್ತಾರೆ. ಆಮೇಲೆ 6 ಗಂಟೆ ಸಮಾಧಾನ ಆಗಿರಲ್ಲ ನಮ್ಮ ಖುಷಿ. ಅವನು ಎದ್ದೇಳ್ಸಿದ್ರೆ ಇವನು ಎದ್ದೇ ಎದ್ದೇಳ್ತಾನೆ ಖುಷಿ.
ಓಕೆ, ತಿಂದ್ಬಿಟ್ಟು ಸಿಗ್ತೀನಿ.
ಯಪ್ಪ, 8 ಗಂಟೆ ಆಗಿದೆ ಇನ್ನೂ. ನೋಡಿ ವೆದರ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಸಖತ್ತಾಗಿದೆ. ಮೋಡ ಮೋಡ ಆಗಿದ್ರೆ ಚೆನ್ನಾಗಿರುತ್ತೆ ಈ ರೀತಿ. ತುಂಬ ಬಿಸಿಲು ಬರಬಾರ್ದು, ಈ ಥರ ಇರಬೇಕು ಅಲ್ಲ ಮಧು? ಅರೆ ಹೊರಗಡೆ ಹೋಗೋಕ್ಕಾಗಲ್ಲ, ಚಳಿ ಚಳಿ ತುಂಬಾನೇ.
ಆಷಾಢ ಬರೋದಲ್ವಾ? ಆಷಾಢ ಗಾಳಿ ಸಿಕ್ಕಾಪಟ್ಟೆ.
ಹುಷಾರಿಲ್ದಂಗೂ ಮಾಡುತ್ತೆ ಈ ಗಾಳಿ. ನನ್ಗೆ ಅದಕ್ಕೆ ಸ್ಟಾರ್ಟಿಂಗೇ ಹುಷಾರಿಲ್ದಂಗೆ ಆಗ್ಬಿಟ್ಟೈತೆ.
ಚೆನ್ನಾಗಿದೆಯಲ್ಲ.
ಏನು ಗೊತ್ತಾ ಗೈಸ್, ನಮ್ಮ ಮನೆಯವರು ಯಾವಾಗ್ಲೂ ಒಂದ್ಸಲಿ ಹಾಕಿದ್ರೆ ಇನ್ನು ಹಾಕ್ಸ್ಕೊತಿರ್ಲಿಲ್ಲ. 8 ಗಂಟೆಗೆ ಬಂದಾಗ, ಇವಾಗ 8:30 ಟೈಮು ಆಗ್ತಾಯಿದೆ, ಇನ್ನೂ ಆಗಿಲ್ಲ, 8:20. ಹಾಕ್ಸ್ಕೊತಿರ್ಲಿಲ್ಲ. ಒಂದ್ಸಲಿ ಹಾಕ್ಸ್ಕೊಂಡ್ರೆ ಇಷ್ಟ, ಇನ್ನು 10:30ಗೆ ಬಂದು ತಿಂತೀನಿ ಅಂತ ಹೋಗೋರು. ಇವತ್ತು ತುಂಬ ಇಷ್ಟ ಆಗ್ಬಿಟ್ಟಿದೆ, ಅದಕ್ಕೆ ತಿಂತಾಯಿದ್ದಾರೆ.
ಇವಾಗ ಹೊಟ್ಟೆ ತುಂಬ ತಿನ್ಬಿಡೋದು.
ರಾತ್ರಿನೇ ಅಂದ್ಕೊಂಡಿದ್ದೆ ಏನಾರ ಬೇರೆ ರೀತಿ ಮಾಡಬೇಕಲ್ಲ ಅಂತ. ತರಕಾರಿ ಎಲ್ಲ ಹಾಕಿ ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದು. ಆಮೇಲಿಂದ ಬೇಡ, ಮೊಟ್ಟೆನೂ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಮೊಟ್ಟೆನೂ ಹಾಕ್ದೆ. ನಮ್ಮನೆ ತೊಟ್ಟೆನೇ ನೆಕ್ಕಾಗೋಣ ಚೆನ್ನಾಗೈತೆ ಅಂತ ಕಳ್ಳ. ಇವಾಗ ಡ್ಯೂಟಿಗೆ ಹೋಗೋ ಟೈಮು, ನನ್ನ ಮಕ್ಕಳು ಇನ್ನೂ ಮನ್ಗಿದ್ದಾರೆ.
ಎಬ್ಬಿಸ್ಲಾ?
ಬೇಡ ಬೇಡ. ನಮ್ಮ ರಿಂಗ್ ಲೈಟ್ ನೋಡಿ, ಸರಿಯಾಗಿ ವರ್ಕ್ ಆಗ್ತಾರ ಆಗ್ತದೆ, ಸರಿಯಾಗಿ ವರ್ಕ್ ಆಗಲ್ಲ ಒಂದೊಂದ್ಸಲಿ ಅಲ್ಲ ಮುದ್ದು?
ಇಲ್ಲ, ಅದು ಎರಡು ಲೇಯರ್ ಇರುತ್ತೆ, ಒಂದು ಲೇಯರ್ ಲೈಟ್ ಹೋಗ್ಬಿಟ್ಟಿದೆ, ವೈರ್ ಏನೋ ಕಟ್ಟಾಗಿದೆ ಕೆಳಗೆ ಬಿದ್ದು ಬಿದ್ದು ಬಿದ್ದು. ಮಕ್ಕಳ ಹತ್ರ, ಮಕ್ಕಳ ಮನೇಲಿ ಗೈಸ್ ಏನು ಬಳಕೆ ಬರಲ್ಲ. ಇದನ್ನು ಅಷ್ಟೇ, ಯಾವತ್ತು ಕುಯ್ದಾಕ್ತಾರೋ ಗೊತ್ತಿಲ್ಲ. ಚಾಕು
ಚಾ ಕೊಟ್ರೆ ಇವಾಗಲೇ ಕುಯ್ದಾಗ್ತಾನೆ ಅನ್ಸುತ್ತೆ ಇದನ್ನ.
ಚಾಕು ಅಂತಾನೆ ಬೇಕಿಲ್ಲ, ಚಮಚ ಆಗ್ಲಿ ಮಡ್ಸೆಕಾಯಿ ಆಗ್ಲಿ, ಅವ್ರ ಕೈಗೆ ಏನ್ ಸಿಗುತ್ತೆ ಹಾಕ್ಬಿಟ್ಟು ಹಿಂಗೆ ಎಳೆದ್ಬಿಡ್ತಾರೆ ಬಿಡಲ್ಲ.
ನಮ್ ದಿವ ಆಗ್ಲೇ ನಿನ್ನೆ ತುಂಬ ಸಲ ಮಾಡವನೆ ಆ ರೀತಿ ಅಲ್ಲ ಮುದ್ದು? ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಮತ್ತೆ ನಿಮಗೆ ಮುಂದಿನ ವ್ಲಾಗ್ ಸಿಗ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್ ಮಾಡು ಮುದ್ದು, ಬಾಯ್.